ಏನು ಸಮಸ್ಯೆ ರೀ? ಏನು ಸಮಸ್ಯೆ ರೀ? ಕರೆಂಟ್ ಅದ್ರಿ?
ಈಗ 3 ತಿಂಗಳು ಲೈಟೇ ಇಲ್ಲ. ರಾತ್ರಿ ಹುಡುಗರು ಓದುವ ಮಾಡುವ
ಹಾಂ ಹಾಂ ಅಂದ್ರೆ ನೈಟ್ ರಾತ್ರಿ ಇದನ್ನ?
ಇಲ್ಲ, ಹಗಲಿ ಪಾಳೆ ಏನ್ ಹಾಕ್ತಾರ ಅದಕ್ಕ.
ಹಾಂ, ಹೌದ್ರಿ. ಯಾರು ಕೇಬರ್ ಯಾರು ಬಂದಾರನ್ರಿ?
ಸರ್ ಅದು ಇದು ಒಂದು ವಿಷಯ ಬಗ್ಗೆ
ದಿವಸ ಮಾಡತ್ತಾರ ಸರ್.
ದಿವಸ ಮಾಡತ್ತಾರ ಅಂದ್ರೆ ಎಷ್ಟು ಸತತ ಎಷ್ಟು ದಿವಸ ಆಯ್ತ್ರಿ ಸರ್ ಇವಾಗ? ಮತ್ತೆ ಏನ್ ಮಾಡ್ತಾ ಇದ್ರಿ ಸರ್? 10-15 ದಿವಸ ಆಯ್ತಂದ್ರ ನೀವ್ ಏನ್ ಮಾಡತ್ತೀರಿ ಎಲ್ಲಾರು ಸರ್? ಅಂದ್ರೆ ಸರ್ಕಾರದ ಸಂಬಳನ ತಗೊಂಡು ನೀವು ಹೈಫೈ ಜೀವನ ನಡ್ಸತ್ತೀರಿ. ಪಾಪ ಬಡ ಜನರು ಅವರು ಒಂದು ಚುಮ್ಮನಿಯಲ್ಲಿ ಒಂದು ಬೆಳಕಿಲ್ಲದ ಅವ್ರು ಒದ್ದಾಡತ್ತಾರ ಸರ್.
ಬಡ ಜನದ ಮಕ್ಕಳ ಹಾಳಾಗಿ ಹೋಗ್ಲಿ ಅಂತ ಅನ್ನೋ ಅಭಿಪ್ರಾಯ ಇರೋದು.
ಅವ್ರ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ?
ವಿಚಾರ ಮಾಡಿ ನಾವು ಇದು ಮಾಡಿಕೊಟ್ಟನ್ ಸರ್, ನಾವು ಎಲ್ಲ
ಇಲ್ಲ ಸರ್, ಸರ್ಕಾರ ಆದೇಶ ಐತೇನ್ರಿ ನಿಮ್ಗೆ ಸರ್ಕಾರ ಲೈನ್ ತೆಗೆಯೋದೀಗ?
ನಿಮ್ ಮೇಲೆ ಅಧಿಕಾರಿಗಳಿಗೆ ಮನವಿ ಮಾಡಿ ಇಷ್ಟು ದಿವಸ 15 ದಿವಸ ಗಟ್ಟಲೆ ನೀವು ಮುಂದುವರಿಸಿದ್ರೆ ಬಡ ಮಕ್ಕಳು ಎಲ್ಲಿ ಹೋಗ್ಬೇಕ್ರಿ? ಸದ್ಯದಲ್ಲಿ ಎಕ್ಸಾಮ್ ಬಂದು
ಇವ್ರ ಬಿಲ್ ಕಟ್ಲಿಕ್ಕಂದ್ರ ಬಂದ್ ದಟ್ನ ವಯ ಕಟ್ ಮಾಡ್ತಾರ್ರಿ ಇವ್ರ.
ಎಷ್ಟು ದಿವಸದಾಗ ಕೊಡ್ತಾರೆ? ನೀವು 15 ದಿವಸ ಗಟ್ಟಲೆ ಹೋರಾಟ ಮಾಡತ್ತಾರ, ಇನ್ನೂ ಕಾಲಾವಕಾಶ ಎಷ್ಟು ದಿವಸ ಬೇಕು ನಿಮ್ಗೆ?
ಯಾರು ಸರ್?
ಸರ್ ಏನ್ ಯಾವ
AW 4
ಅವ್ರು ಮಾಡೋದಿಲ್ಲ ಅಂತಾರೆ ನಿಮ್ಗ್ರಿ. ಅದ ಅಭಿಪ್ರಾಯ ಆತಲ್ರಿ. 15 ದಿವಸ ಹೋರಾಟ ಮಾಡಿದ್ರಿ, ಇನ್ನೂ ನೀವು ಮಾಡುವಾರ ಅಂದ್ರ ಅದ ಅಭಿಪ್ರಾಯ ಆತಲ್ರಿ.
ನೋಡ್ರಿ, ಯಾರು ನೋಡ್ರಿ. ಕಾಕ, ಎದ್ರ ಸಂಬಂಧಿದ ಈ ಹೋರಾಟ ಮಾಡತ್ತೀರಿ ಅನ್ನೋದು ಜರ ಹೇಳ್ರಿ.
ಈಗ ನಾವು ಹೋರಾಟ ಲೈನ್ ಸಂಬಂಧ ಮಾಡಾಕತ್ತೇವ್ರಿ.
ಹಾಂ ರೀ.
ನಾವು ಅವ್ರಿಗೆ 8 ದಿವಸ ಆತ್ ನಾವು ಏನ್ ಹೇಳಾಕತ್ತೀವಿ, ಲೈನ್ ನಮ್ಗೆ ಸರಿ ಮಾಡಿ ಕೊಡ್ರಪ್ಪ, ಮತ್ತು ನಿಮ್ಮ ಟೈಮ್ ತಗೋರಿ. ಟೈಮ್ ಬಿ 8-10 ದಿನ ಕೊಟ್ಟಿದ್ದೆವು.
ಹಾಂ,
ಕೊಟ್ಟು ಅವ್ರ ಮುಂದೆ ಕನ್ವನ್ಸ್ ಮಾಡಿ ಹೇಳಿ ಮಾಡಿ ಎಲ್ಲ ಮಾಡ್ರಿ ಬಿ ಅವ್ರು ನಮ್ಗೊಂದು ನಿಮಿಷ ಲೈನ್ ಕೊಟ್ಟಿಲ್ಲ ಏನ್ರಿ.
ಕೊಟ್ಟಿಲ್ಲ.
ಈಗ ಏನ್ ಅನ್ನತ್ತೇವ್ ನಾವು, 6ರಿಂದ 10 ತನ ಸಿಂಗಲ್ ಪೀಸ್ ಕೊಡ್ರಿ, 10 ಮೇಲೆ ನೀವು ಏನ್ ಪಾಳೆ ಕೊಡ್ತಾರಲ್ಲ ಆ ಪಾಳೆ ಕೊಡ್ರಿ.
ಹಾಂ, ಅಂದ್ರೆ ರಾತ್ರಿ ನೋಡಿ ಬೆಳಗ್ಗೆ ಇದು?
ಈಗ ರಾತ್ರಿ 6ರಿಂದ 10 ತನಕ ಹುಡುಗರು ಸಾಲಿ ಅಭ್ಯಾಸ ಸಂಬಂಧ, ಸಾಲಿ ಅಭ್ಯಾಸ ಇಲ್ಲ, ಊಟ ಮಾಡಾಕ ಮನೆಗೆ ಲೈಟ್ ಇಲ್ಲ, ಅಡ್ಗೆ ಮಾಡಾಕ ಲೈಟ್ ಇಲ್ಲ, ಅದಲ್ಲ ಯಾವ್ದಕ್ಕೂ ಲೈಟ್ ಇಲ್ಲ ಅಂದ್ರೆ ನಾವು ಜನ್ಮ ಹೆಂಗ್ ಮಾಡುದ್ರಿ?
ಹಾಂ ಹಾಂ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ. ಹಾಂ
ಆಯ್ತು, ಸಾಲಿ ಹುಡುಗರು ಅಭ್ಯಾಸ ಹೆಂಗ್ ಮಾಡುದು? ಈ ವರ್ಷ ತನಕ ಸಾಲಿ ಕಲ್ಸೋದ ಆಯ್ತು, ಅವ್ ಸಾಲಿ ಅಭ್ಯಾಸ ಇಲ್ಲ ಆದ್ರೆ ಮತ್ತೆ ಹೋಗೋಲ್ಲ, ಮಾರ್ಕಾಸ್ ಹೋಗೋಲ್ಲ ಅವ.
ಹಾಂ, ಹೌದು ಹೌದು ಹೌದು.
ಆಯ್ತು, ಅವಾಗ ಏನ್ ಮಾಡ್ಬೇಕು ನಾವ? ನಾವ್ ಏನ್ ಕೇಳೋದಂದ್ರೆ ಈಗ ನಮ್ಗೆ ಲೈಟ್ 6ರಿಂದ 10 ತನಕ ಕೊಡ್ಬೇಕು, ಆಮ್ಯಾಲ ಸಿಂಗಲ್ ಪೀಸ್ ಕೊಡ್ಬೇಕು.
ಹಾಂ,
ಮ್ಯಾಲಿನ ಆದೇಶ ಏನಾಗೈತಿ, 6ರಿಂದ 6 ತನಕ ಸಿಂಗಲ್ ಪೀಸ್ ಆದೇಶ ಮ್ಯಾಲಿಂದ ಐತಿ.
ಹ್ಞೂ ಹ್ಞೂ.
ಅದು ಬಿಡ್ರಿ, ನಮ್ಗೆ 6ರಿಂದ 10 ಅಟ್ಟ ಕೊಡ್ರಿ ಸಾಹೇಬ್ರ.
ಅವ್ರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅನ್ನೋರು ನಾವು ಲೈನ್ ಸಂಬಂಧ ಹರ್ತಾಳ್ ಮಾಡಕತ್ತೀವಿ.
ಇದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿರಿ ನೀವ?
ಎಲ್ಲ ಅಧಿಕಾರಿ ಇವ್ರು ಹೇಳಾಕ ನಾವು ಟೈಮ್ ಕೊಟ್ಟಿರಲ್ಲ 8-10 ದಿವಸ ರೀ.
ಅದು ಮತ್ತೆ ಕ್ರಮ ಕೈಗೊಂಡಿಲ್ಲ ಅವ್ರ ಇನ್ನ.
AW ಸಾಹೇಬಿಗೆ ಕರೀಸಿ ಅವಂಗೂ ಮಾತಾಡೇನಿ. ರಾತ್ರಿ 9ಕ್ಕೆ ಬಂದು ಎನ್ಕ್ವೈರಿ ಮಾಡ್ಯಾನ್.
ಹಾ ರೀ.
ಬಡ್ಗೆ ಸಾಹೇಬನ್ ತಕ ಕೂತ್ ಎನ್ಕ್ವೈರಿ ಮಾಡ್ಯಾನ, ಶೇಗುಣಸಿ ಸಾಹೇಬನ್ ತಕ ಕೂತ್ ಎನ್ಕ್ವೈರಿ ಮಾಡ್ಯಾನ.
ಹಾ ಹಾ
ಒಟ್ಟು ಸರಿ ಮಾಡ್ತಾವ್. ಈಗ ಎಲ್ಲಿಂದ ಎಲ್ಲಿ ನಮ್ಮ ನೆಡಗುಂದಿಗೆ
ಬರೇ ಉಡಾಪೆ ಉತ್ತರ ಸರ್, ಬರೇ
ಹಾ
ಈಗ ಒಟ್ಟು ಹೇಳುದ ಹೋಗುದ.
ಉಡಾಪೆ ಉತ್ತರ ಕೊಡ್ತಾರೆ.
ನಮ್ಮ ನಿಡಗುಂದಿ ಕೆಬಿ ಆದ ರಾಯಬಾಗ್ ಲೈನ್ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಕೋತಿತ್ತ.
ಹ್ಮ್
ಇಲ್ಲಿಂದ ಸ್ಟೇಷನ್ ಕೊಟ್ಟಾರ, ನಾಗರಾಳ್ ಕೊಟ್ಟಾರ, ಶಾವಾಪರ್ ಕೊಟ್ಟಾರ, ಬೊಮ್ಮನಾಳ್ ಕೊಟ್ಟಾರ, ಬ್ಯಾಕೋಡ್ ಅರ್ಧ, ಬಸ್ತಾಡಕ್ ಅರ್ಧ ಈ ಲೈನ್ ಹೋಗೈತಿ.
ಹ್ಮ್ ಹ್ಮ್
ಆ ಲೈನ್ ಎಲ್ಲ ಎಲ್ಲಿ ಹೋತು? ಆ ಲೈನ್ ಎಲ್ಲ ಇವ್ರು ಏನ್ ಮಾಡ್ಕೊಂಡ್ರು ನಾವು ಕೇಳುವ ಉದ್ದೇಶ.
ಬರೋಬರ್. ಹ್ಮ್
ಈಗ ನಮಗೆ ಮಾತ್ರ ಲೈನ್ ಸರಿ ಬೇಕು. ಸರಿ ಆಗೋ ತನಕ ನಾವು ಹಿಂದೆ ತಕ್ಕೊಳಂಗಿಲ್ಲ.
ಹಾ
ಅವ್ರ ಮ್ಯಾಲಿನ ಅಧಿಕಾರಿ ಬಂದು ನಮಗೆ ಹೇಳ್ಬೇಕು.
ಇದು ಇವ್ರು ಸರಿ ಮಾಡ್ಲಿಲ್ಲ ನೀವು ಏನು ಮುಂದೆ ಏನ ಕ್ರಮ ಕೈಗೊಳ್ರಿ?
ನಾವು ಮತ್ತೆ ದೊಡ್ಡ ದೊಡ್ಡ ಹೋರಾಟ ಮಾಡೋರು, ಸಣ್ಣ ಹೋರಾಟ ಇಲ್ಲಿ
ಉಗ್ರವಾದ ಹೋರಾಟ ಮಾಡ್ತೇವ್ರಿ,
ಹಾ ಹಾ
ಸಿಂಪಲ್ದಾಗ ಐತೆ ಅದು.
ಉಗ್ರವಾದ ಹೋರಾಟ ಮಾಡೋರು ಅವ್ರು
ಉಗ್ರವಾದ ಹೋರಾಟ ಮಾಡ್ತೀರಿ.
ಉಗ್ರಾದ ಹೋರಾಟ ಮಾಡೋರು ಮಾಡಿ ಆಯ್ತು.
ಮಾಡ್ತೇವ್ರಿ. ಸರ್ಕಾರದ ಆದೇಶ ಐತಿ ಸರ್, ಅದ ಸರ್ಕಾರದ
ಬರೋಬರ್ ಬರೋಬರ್.
ಆದೇಶ ಪ್ರಕಾರ
ಆದೇಶ ಪ್ರಕಾರ ನಮ್ಗೆ ಕೊಡ್ಲಿಲ್ಲ ಅವ್ರು. ರಾತ್ರಿ
ಹೌದು,
6ರಿಂದ
ಸಾಯಂಕಾಲ 6ರಿಂದ ಬೆಳಗ್ಗೆ 6 ತನಕ ಕರೆಂಟ್ ಕೊಡ್ಬೇಕು ಅನ್ನೋದೈತ್ರಿ.
ಬರೋಬರ್. ಹಾ
ಆದೇಶ ಐತೆ.
ಮತ್ತ ಅವ್ರ ಸರ್ಕಾರದ ಆದೇಶ ಈ ಅಧಿಕಾರಿಗಳು ಮೀರಾತಾರ್ರಿ.
ನಾವು
ಹಾ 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 ಬರೋಬರ್ ಬರೋಬರ್.
6ರಿಂದ 6 ಕೊಡ್ಲೆ ನಮಗ ಇನ್ನೂ 6 ತಾಸು ಬಿಟ್ಕೋಲಿ ಅವ್ರ. ಆದ್ರ ಇನ್ನೂ ತನಕ ನಾವು ಸಿಂಗಲ್ ಪೀಸ್ ಚಾಲು ಮಾಡ್ತಿದ್ವಿ ಇಲ್ಲ.
ಹ್ಮ್
ಈಗ ಅವ್ರು ಸಿಂಗಲ್ ಪೀಸ್ ಚಾಲು ಮಾಡೋಣ ಮೋಟರ್ ಲೈನ್ ಹೊಂಟಾವತ್ತೆ. 10 MCನಿಂದ ಅವ್ರು ಸೆಟ್ಟಿಂಗ್ ಇಟ್ಟಾರ. ಇವರಿಗೆ ಮ್ಯಾಲಿಂದ ಪರ್ಮಿಷನ್ ಬೇಕಾಗೈತಿ.
ಹಾ
ಯಾತ್ರ ಸಂಬಂಧ ಇಲ್ಲಿ ಲೈನ್ ಉಳಿಸಿ ಮ್ಯಾಲಿನ ಅಧಿಕಾರಿಗಳಿಗೆ ತೋರ್ಸ್ಯಾರ ಅಂದ್ರ ಅವ್ರ ಮ್ಯಾಲಿಂದ ಇವ್ರಿಗೆ ಪರ್ಮಿಷನ್ ಕೊಡ್ತಾರ್ರಿ.
ಹ್ಮ್
ಆ ಕಾಲಾಗ ನಮ್ಮ ಕಣ್ಣಾಗ ರೈತರ ಕಣ್ಣಾಗ ಮಣ್ಣು ಹಾಕಾತಾರ ಇವ್ರ.
ಬರೋಬರ್.
ನಾವ್ ಅದನ್ನ ಹಿಂತ ಹರಿಯಪ್ಪ ಮಾಳಪ್ಪ ಹಿರೇಕೊಡಿ, ಸಾಕಿನ ನಿಡಗುಂದಿ, ರೈತ ಸಂಘ ಜಿಲ್ಲಾ ಸಂಚಾಲಕ ಹೇಳ್ದೆ.
ಇದಕ್ಕ ನಿಮ್ಮ ಹೆಸರೇನ್ರಿ? ಹಾ ಹಾ ಹಾ
ನಿಮ್ಗೆ ಯಾಕೆ ತಿಳಿಯಾಕೆ?
ನೀವು ಜಗಳ ಬೇಡ್ರಿ, ನೀವು ಜಗಳ ಬೇಡ್ರಿ.
ಅದಕ್ಕ ನಮ್ಮ ಎಲ್ಲಾರು ಯುವಕರದ ಒಂದು ಪ್ರಶ್ನೆ ಐತೆ. ಅವ್ರು ಸೋಮವಾರ ತಕ ಅವ್ರ ಮನೆಗೊಳದಾಗ ಆಫೀಸರ್ಗಳ ಮನೆಯಾಗ ಲೈಟ್ ಹತ್ತಬ.
ಆಯ್ತು, ಬಿಡಂಗಿಲ್ಲ.
ಒಂದ್ ಘೋಷಣೆಗೆ ಹೋಗ್ರಿ, ಘೋಷಣೆಗೆ ಹೋಗ್ರಿ ಅಂದ.
ರೈತ ಸಂಘಕ್ಕೆ ಅವ್ರ ಮನ್ಯಾಗ ಲೈಟ್ ಹಾಕ್ಬಾರ್ದು, ಒಟ್ಟು ಹತ್ತುವಂಗಿಲ್ಲ. ಎಲ್ಲಾರ ಮನ್ಯಾಗ ಬಂದಿಲ್ಲ ಲೈಟ್. ಸರಿ,
ನಮಗ ಅದಕ್ಕೆ ಒಪ್ಪಿಗೆ ಐತಿ.
ಅವ್ರ ಮನ್ಯಾಗ ಲೈಟ್ ಬಂದ್, ಎಲ್ಲಾರ ಮನ್ಯಾಗ ಬಂದ್, ಎಲ್ಲಾರ ಮನ್ಯಾಗ ಬಂದ್ ನೋಡ್ರಿ.
ಅವ್ರ ಮನ್ಯಾಗ ಹತ್ತಬೇಕು, ನಮ್ಮ ಮನ್ಯಾಗ ಹತ್ತಬಾರ್ದು ಅಂದ್ರೆ ನಮಗ ಒಪ್ಪಿಗೆ ಇಲ್ಲ.
ಎಲ್ಲ ನಿರಂತರ ಬಂದ್ ಮಾಡ್ರಿ, ಎಲ್ಲ ಬಂದ ಯಾರು ಬರಂಗಿಲ್ಲ, ಲೈಟ್ ಹತ್ತುವಂಗಿಲ್ಲ.
ಸ್ವಲ್ಪ ಈ ಕಡೆ ಬರ್ರಿ.
ಈಗ ಆಫೀಸರ್ ಕೊಡತ್ತ ಬೇಡ, ಉಳ್ದೋರ್ ಬೇಡ. ಆಫೀಸರ್ ನಮಗ ಆಶ್ವಾಸನೆ ಕೊಡತ್ತಾರಲ್ಲ, ಆಫೀಸರ್ಗೆ ನಂದು ಅಗದಿ ಅಭಿನಂದನೆ ಐತಿ. ನಮಗ್ ಕತ್ಲ್ಯಾಕ್ ಕುಂಡ್ಸ್ರ, ನೀವು ಕತ್ಲ್ಯಾಕ್ ಕುಂಡ್ರಿ.
ನಿಮ್ಗೆ ನಿಮಗೆ
ನಿಮ್ ಮನೆ ಒಳಗ ಲೈಟ್ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಆದೇಶ ಮಾಡಿದ ಪ್ರಕಾರ ತೋಟಪಟ್ಟಿಯಲ್ಲಿರುವಂತಹ ಎಲ್ಲ ಬಡ ಮಕ್ಕಳ ವಿದ್ಯಾರ್ಥಿಗಳ ಸಲುವಾಗಿ ಸಿಂಗಲ್ ಸಿಂಗಲ್ ಪೇಸ್ ಕೊಡ್ಬೇಕಂತ ಆದೇಶನ ಅವ್ರು ಮಾಡಿಕೊಟ್ಟಾರ ನಾವು ಅವ್ರನ್ನ ಕೇಳ್ಕೊಂಡಾಗ. ಆದ್ರ ಕಿಂಚತ್ತು ಆದೇಶಕ್ಕೆ ತಾವು ಯಾರು ಕಿಮ್ಮತ್ ಕೊಡ್ತಾ ಇಲ್ಲ. ನಾವಾದ್ರೂ ಸುಮಾರು 15 ದಿವಸದಿಂದ ನಿಮ್ಗೆ ಹಂಗ ನಾವು ಫಾಲೋಅಪ್ ಮಾಡ್ತಾ ಇದೀವಿ, ಆದ್ರ ಭೀ ಕಿಮ್ಮತ್ ಬರ್ತಾನೆ ಇಲ್ಲ ನಮ್ಗೆ. ನಮ್ಗೆ ಯಾವ ತೋಟಪಟ್ಟ್ಯಾಗ ಒಂದ್ 5 ಮಿನಿಟು ಲೈಟ್ ಹತ್ತಲಿಲ್ಲ. ನಮ್ಮ ಅಭ್ಯಾಸ ಹುಡುಗರು ಮಾಡಬೇಕು ಮಾಡಬಾರ್ದು, ನಮ್ಮ ಮಕ್ಕಳದ ಪರ್ಸೆಂಟೇಜ್ ಹೆಚ್ಚಿಗೆ ಆಗಬೇಕು ಬೇಡೋ, ನಮ್ಮ ಮಕ್ಕಳಿಗೆ ನೌಕರಿ ಸಿಗಬೇಕು ಬೇಡೋ. ಇವತ್ತಿಗೆ ಬಂದು ನೀವು ಆಶ್ವಾಸನೆ ಕೊಡ್ತೀರಿ ಅಂದ್ರೆ ನಿಮ್ಮ ಮನೆಗಳದಾಗೂ ಲೈಟ್ ಹತ್ತಬೇಡ, ನಮ್ಮ ಮನ್ಯಾಗೂ ಹತ್ತದ್ ಬೇಡ. ನಿಮ್ಮ ಆಶ್ವಾಸನೆ ಯಾವಾಗ ಪೂರೈಸೈತ್ಲೆ ನಮಗೂ ಹತ್ಲೆ ನಿಮಗೂ ಹತ್ಲೆ, ಇದಿಷ್ಟೇ ನಮ್ಮಲ್ಲಿ ವಿನಂತಿ ಐತಿ.
ಕೈ ಮುಗಿದ್ ಬೇಡ್ಕೊಳ್.
ಹಗಲೊತ್ತ ಮತ್ತು ಈ ತ್ರೀ ಫೇಸ್ ಮೊದಲು ಭಾಳ ತೊಂದರೆ ಇತ್ತು, ಆ ಪ್ರಾಬ್ಲಮ್ ಕೂಡ ನಿವಾರಣೆ ಆಗಿದೆ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ. ಸೊ ನಾ ಏನು ಹೇಳೋದಂತಂದ್ರೆ, 7 ತಾಸು ಗೌರ್ಮೆಂಟ್ ಆದೇಶ ಪ್ರಕಾರ ಪಂಪ್ ಸೆಟ್ಟಿಗೆ ಎಲ್ಲ ನಾವೇನು ಕೊಡ್ಬೇಕು ಅದನ್ನು ಕೊಡ್ತಾ ಇದ್ದೀವಿ 7 ತಾಸು ಪಂಪ್ ಸೆಟ್ಟಿಗೆ. ಅದ್ರ ಬಗ್ಗೆ ಏನಾರ ತಮಗೆ?
ನಮ್ದು ಒಂದ್ ಪೈಸಾದು ಅದ್ರ ಬದಲು ಅಬ್ಜೆಕ್ಷನ್ ಇಲ್ಲ ಸರ್. ಆ ಒಂದು ವಿಷಯದಾಗ ನಾವು ನಿಮಗೆ ಯಾವಾಗಲೂ ಗೌರವಪೂರ್ವಕವಾಗಿ ಕಾಣ್ತೀವಿ ನಿಮ್ಮ ಎಲ್ಲ ಆಫೀಸರ್ ಸರ್ನ.
ಸರಿ ಸರಿ ಸರ್, ಸರಿ ಸರ್. ಆಮೇಲೆ ಮಾನ್ಯ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಈ ಗೃಹ ಜ್ಯೋತಿ ಏನು ಕೊಟ್ಟಿದ್ದಾರೆ, ಇಲ್ಲಿ 99.5% ಎಲ್ಲ ಗ್ರಾಹಕರ, ಅಂದ್ರೆ ಆಲ್ಮೋಸ್ಟ್ ಎಲ್ಲ ಗ್ರಾಹಕರಿಗೆ ಇದರದ ಒಂದು ಬೆನಿಫಿಟ್ ಸಿಕ್ಕದ. ಎದ್ರದ್ದು ಗೃಹ ಜ್ಯೋತಿದು ಅದನ್ನೆಲ್ಲ ಕವರ್ ಮಾಡಿಕೊಂಡು ಈಗ ಮನೆಗಳ್ಗೆ ಸಮೇತ ಬಿಲ್ ಇಲ್ಲ. ಸೊ ಈಗ ಅವರು ಸರ್ಕಾರ ಹೇಳ್ದಂಗ ರಾತ್ರಿ ವೇಳೆ ತೋಟಪಟ್ಟಿ ಮನೆಗಳಿಗೆಲ್ಲ ಲೈಟ್ ಕೊಡಂತ ಹೇಳಿದ್ರು.